ನೆತ್ತಿಯ ಮೇಲೆ ಸುಡುವ ಬಿಸಿಲು, ಆ ಚುರುಗುಟ್ಟುವ ಬಿಸಿಲಿನಲ್ಲೂ ತನ್ನನೆ ಬೀಸುವ ತಂಗಾಳಿ, ಜುಳುಜುಳು ಸದ್ದು ಮಾಡುತ್ತಿರುವ ಕೃಷ್ಣೆ, ಆ ನದಿಯ ತಟದಲ್ಲಿರುವ ಹಸಿರಿನುಟ್ಟ ಬೆಟ್ಟಗಳು, ಈ ನಯನ ಮನೋಹರ ಪ್ರಕೃತಿ ಮಡಿಲಲ್ಲಿ ಅಲ್ಲೊಂದು ಅದ್ಭುತ ರುದ್ರ ರಮಣೀಯ ಕೋಟೆ. ಶತಮಾನಗಳ ಇತಿಹಾಸವನ್ನು ತನ್ನಲ್ಲಿ ಬಚ್ಚಿಟ್ಟುಕೊಂಡಿರುವ ಈ ಕೋಟೆಯ ಕಲ್ಲು ಕಲ್ಲಿನಲ್ಲೂ ಸಿರಿವಂತಿಕೆ ಎದ್ದು ಕಾಣುತ್ತದೆ. ಕೌತುಕದ ಕಣಜವಾಗಿರುವ ಈ ಕೋಟೆ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ಕರಾಳ ಇತಿಹಾಸವನ್ನು ಹೊಂದಿದೆ. ನಾವೀಗ ಹೇಳ್ತಾ ಇರೋದು ರಾಯಚೂರು ಜಿಲ್ಲೆಯ ಲಿಂಗಸೂಗೂರು ತಾಲೂಕಿನ ಐತಿಹಾಸಿಕ ಜಲದುರ್ಗ ಕೋಟೆ ಬಗ್ಗೆ. ಜಲ ಅಂದರೆ ನೀರು, ದುರ್ಗ ಅಂದರೆ ಕೋಟೆ. ಈ ಕೋಟೆಯ ಸುತ್ತಲೂ ಕೃಷ್ಣಾ ನದಿ ಕವಲೊಡೆದು ಹರಿಯುತ್ತಿರುವುದರಿಂದ ಈ ಕೋಟೆಗೆ ಜಲದುರ್ಗ ಎಂಬ ಹೆಸರು ಬಂದಿದೆ. ನೋಡಲು ಎಷ್ಟು ಸುಂದರವಾಗಿದೆಯೋ ಅಷ್ಟೇ ಭಯ ಹುಟ್ಟಿಸುವ ನೂರಾರು ಕತೆಗಳು ಈ ಕೋಟೆಯಲ್ಲಿವೆ. ದೇವಗಿರಿಯ ಯಾದವರ ಕಾಲಘಟ್ಟದಲ್ಲಿ ಈ ಕೋಟೆ ನಿರ್ಮಾಣ ಆರಂಭಗೊಂಡು ಬಿಜಾಪುರ ಆದಿಲ್ಶಾಹಿ ಆಡಳಿತದ ಅವಧಿಯಲ್ಲಿ ಪೂರ್ಣಗೊಂಡಿತ್ತು ಎನ್ನುತ್ತದೆ ಇತಿಹಾಸ. ಈ ಬಲಿಷ್ಠ ಕೋಟೆಯನ್ನು ವಶಪಡಿಸಿಕೊಳ್ಳುವ ಸಲುವಾಗಿ ಹತ್ತಾರು ಯುದ್ಧಗಳು ನಡೆದಿವೆ. ರಕ್ತದ ಕೋಡಿಯೇ ಹರಿದಿದೆ. ವಿಜಯನಗರ, ಬಿಜಾಪುರ ಆದಿಲ್ಶಾಹಿಗಳು, ಬಹುಮನಿ ಸುಲ್ತಾನರು ಸೇರಿದಂತೆ ಹತ್ತಾರು ರಾಜಮನೆತನಗಳು ಜಲದುರ್ಗ ಕೋಟೆಯನ್ನು ವಶಪಡಿಸಿಕೊಂಡು ಆಡಳಿತ ನಡೆಸಿವೆ. ಸೈನಿಕರಿಗೆ ಔಷಧೋಪಚಾರ, ಯುದ್ಧ ಕೈದಿಗಳ ಬಂದೀಖಾನೆ, ರಾಜರ ಖಜಾನೆ ಸ್ಥಳ ಅಷ್ಟೇ ಅಲ್ಲದೆ ಯುದ್ಧ ಕೈದಿಗಳಿಗೆ ಮರಣದಂಡನೆ ವಿಧಿಸುವ ತಾಣ ಇದಾಗಿತ್ತು ಅಂತ ಇತಿಹಾಸಕಾರರು ಹೇಳ್ತಾರೆ. ಆಗಿನ ಕಾಲದಲ್ಲಿ ಮರಣದಂಡನೆಗೆ ಗುರಿಯಾದ ಅಪರಾಧಿಗಳನ್ನ ನೂರಾರು ಅಡಿ ಎತ್ತರದಲ್ಲಿರುವ ಕೋಟೆಯ ಬುರುಜ್ ಮೇಲಿರುವ ತೊಟ್ಟಿಲಿನಲ್ಲಿ ಕೂರಿಸಿ ಅದನ್ನ ಪಕ್ಕದಲ್ಲಿ ಹರಿಯುತ್ತಿರುವ ನದಿಗೆ ತಳ್ಳಲಾಗುತ್ತಿತ್ತು ಅಂತ ಇತಿಹಾಸ ಹೇಳುತ್ತದೆ. ಬುರುಜ್ಗಳ ಮೇಲೆ ಕಾವಲು ಕಾಯುತ್ತಿದ್ದ ಸೈನಿಕರು ದೂರದಲ್ಲಿ ಶತ್ರುಗಳು ಕಾಣಿಸಿಕೊಂಡರೆ ಅಲ್ಲಿಂದಲೇ ಫಿರಂಗಿಗಳ ಮೂಲಕ ಗುಂಡು ಹಾರಿಸುತ್ತಿದ್ದರು. ಈ ಕೋಟೆಯಲ್ಲಿ ಕಾಣುವ ಕಾವಲು ಗೋಪುರ, ಸಿಡಿಲು ಬಾವಿಗಳು ಇಂದಿಗೂ ಸುಸಜ್ಜಿತವಾಗಿವೆ. ಇಲ್ಲಿರುವ ಈಶ್ವರ, ಗಂಗಾಧರ, ಮಂಡೇಲಮ್ಮ, ಬಸವಣ್ಣ, ಆಂಜನೇಯ ಮತ್ತು ಸಂಗಮೇಶ್ವರ ದೇವಸ್ಥಾನಗಳು ಇಂಡೋ ಸಾರ್ಸೆನಿಕ್ ಶೈಲಿಯಲ್ಲಿ ನಿರ್ಮಾಣವಾಗಿರುವುದು ವಿಶೇಷ. 14ನೇ ಶತಮಾನದಲ್ಲಿ ಕೊಡೇಕಲ್ ಬಸವಣ್ಣ ಪರಂಪರೆ ಶರಣರು ಈ ಜಲದುರ್ಗ ಕೋಟೆಯನ್ನು ವಶಪಡಿಸಿಕೊಂಡಿದ್ದರು ಎಂದು ಇತಿಹಾಸ ಹೇಳುತ್ತದೆ. ಇಲ್ಲಿರುವ ಸಿಡಿಲು ಬಾವಿ ಪಕ್ಕದಲ್ಲಿ ಕೊಡೇಕಲ್ ಬಸವಣ್ಣನ ಆರಾಧ್ಯ ದೈವ ಸಂಗಮನಾಥ ದೇವಸ್ಥಾನವಿದೆ. ಈ ದೇವಸ್ಥಾನವು ಜಲದುರ್ಗ ಕೋಟೆಯ ಕೇಂದ್ರ ಬಿಂದು ಎಂಬಂತೆ ಪ್ರವಾಸಿಗರನ್ನ ಸೆಳೆಯುತ್ತದೆ. ಈ ದೇವಾಲಯದಲ್ಲಿ ನಿತ್ಯವೂ ಲಿಂಗ ಪೂಜೆ ನಡೆಯುತ್ತೆ. ಅದರ ಪಕ್ಕದಲ್ಲಿ ಸೂಫಿ ಸಂತರ ಗೋರಿ ಇದೆ. ಹಿಂದೂಗಳು ಲಿಂಗಕ್ಕೆ ಪೂಜೆ ಸಲ್ಲಿಸಿದರೆ ಮುಸ್ಲಿಂ ಸಮುದಾಯದವರು ಗೋರಿಗೆ ಬಂದು ಪ್ರಾರ್ಥನೆ ಮಾಡಿ ಹೋಗುತ್ತಾರೆ. ಹೀಗಾಗಿ ಈ ಕೋಟೆ ಭಾವೈಕ್ಯದ ತಾಣವಾಗಿಯೂ ಗುರುತಿಸಿಕೊಂಡಿದೆ.
ಜಲದುರ್ಗ ಕೋಟೆಯಲ್ಲಿ ಸಂಗಮೇಶ್ವರ ದೇವಸ್ಥಾನವು ಭಾವೈಕ್ಯತಾ ಮಂದಿರವಾಗಿದೆ. ಇಲ್ಲಿ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ನಿರ್ಮಿಸಿದ ದೇವಾಲಯದಲ್ಲಿ ನಿತ್ಯವೂ ಲಿಂಗ ಪೂಜೆ ನಡೆಯುತ್ತೆ. ಅದರ ಪಕ್ಕದಲ್ಲಿ ಮುಸ್ಲಿಮರ ಗೋರಿ ಇದೆ. ಹಿಂದೂಗಳು ಲಿಂಗಕ್ಕೆ ಪೂಜೆ ಸಲ್ಲಿಸಿದರೆ ಮುಸ್ಲಿಂ ಸಮುದಾಯದಿಂದ ಗೋರಿಗೆ ಬಂದು ಪ್ರಾರ್ಥನೆ ಮಾಡಿ ಹೋಗ್ತಾರೆ. ಲಿಂಗ ಮತ್ತು ಗೋರಿ ಒಟ್ಟಾಗಿ ಇಲ್ಲಿ ಒಂದು ಭಾವೈಕ್ಯತೆಯ ಮಂದಿರವಾಗಿದೆ ಎಂದು ಕೂಡ ಇತಿಹಾಸವಾಗಿದೆ.
ಜಲದುರ್ಗ ಕೇವಲ ಕಲ್ಲು ಕಟ್ಟಡಗಳ ಜಾಗವಷ್ಟೇ ಅಲ್ಲ, ಇಲ್ಲಿನ ಬೆಟ್ಟದಲ್ಲಿ ಗಿಡಮೂಲಿಕೆಗಳಿವೆ. ರಾಜರ ಕಾಲದಲ್ಲಿ ಇಲ್ಲಿರುವ ಬೆಟ್ಟ ಗಿಡಮೂಲಿಕೆಗಳ ತಾಣವಾಗಿತ್ತು. ಯುದ್ಧದಲ್ಲಿ ಗಾಯಗೊಂಡ ಸೈನಿಕರಿಗೆ ಇಲ್ಲಿರುವ ಗಿಡಮೂಲಿಕೆಗಳಿಂದ ಚಿಕಿತ್ಸೆ ನೀಡಲಾಗುತ್ತಿತ್ತು ಎಂದು ಹೇಳಲಾಗುತ್ತದೆ. ಅಮೆರಿಕದ ಕೊಲೊರಾಡೋ ನದಿಯ ಮಾದರಿಯಲ್ಲಿ ಜಲದುರ್ಗ ಕೋಟೆಯ ಬಳಿ ಹರಿಯುವ ಕೃಷ್ಣಾ ನದಿ ಕಾಣುತ್ತದೆ. ಈ ವಿಚಾರ ತಿಳಿದ ಅಮೆರಿಕದ ಖ್ಯಾತ ನಿರ್ದೇಶಕ ಜೇಲಿ ಥಾಮ್ಸ್ 1969ರಲ್ಲಿ ತಾನು ನಿರ್ದೇಶನ ಮಾಡಿದ ಮೆಕ್ಯಾನಿಸ್ ಗೋಲ್ಡ್ ಸಿನಿಮಾದ ಸಲುವಾಗಿ ಜಲದುರ್ಗದಲ್ಲಿ ಹರಿಯುವ ಕೃಷ್ಣಾ ನದಿಯ ವಿಹಂಗಮ ದೃಶ್ಯವನ್ನ ಹೆಲಿಕಾಪ್ಟರ್ ಮೂಲಕ ಚಿತ್ರೀಕರಣ ಮಾಡಿಕೊಂಡಿದ್ದರು. ಇಂತಹ ಸುಂದರ ಐತಿಹಾಸಿಕ ಕೋಟೆ ಸರ್ಕಾರದ ನಿರ್ಲಕ್ಷ್ಯದಿಂದ ಈಗ ಪಾಳು ಬೀಳ್ತಾ ಇದೆ. ಕೋಟೆ ಜಾಗವನ್ನ ಒತ್ತುವರಿ ಮಾಡಲಾಗ್ತಾ ಇದೆ. ನಿಧಿಗಳ ಹಾವಳಿ ಕೂಡ ಹೆಚ್ಚಾಗಿದೆ. ಸಾಲದೆಂಬಂತೆ ಕೋಟೆ ಈಗ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದೆ.
ಇಲ್ಲಿ ಭಾಳಷ್ಟು ಅನೈತಿಕ ಚಟಗಳ ತಾಣ ಆಗ್ತಾ ಇದೆ. ಇದನ್ನು ಕಡಿವಾಣ ಹಾಕ್ಬೇಕಾದ್ರೆ ಇಲ್ಲಿನ ಪೊಲೀಸ್ ಇಲಾಖೆ ಕೂಡ ಒಂದು ಸ್ವಲ್ಪ ಕಾಳಜಿಯನ್ನು ವಹಿಸಿ ಇಲ್ಲೊಂದಿಷ್ಟು ಗಸ್ತು ತಿರುಗತಕ್ಕಂಥ ವ್ಯವಸ್ಥೆ ಮಾಡಬೇಕು. ಇಲ್ಲಿ ಅನೇಕ ರೀತಿಯ ಅಂದರೆ ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಒಂದಿಷ್ಟು ರಕ್ಷಣೆಯ ಕೆಲಸ ಆಗಬೇಕಾಗಿದೆ. ಇಂಥ ಕೆಲಸವನ್ನು ನಮ್ಮ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಡ್ಬೇಕು. ತಾಲೂಕು ಆಡಳಿತ ಬೇಗನೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ ಈ ಒಂದು ಕೋಟೆಯ ರಕ್ಷಣೆ ಮತ್ತು ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರ ರಕ್ಷಣೆಗೆ ಮುಂದಾಗಬೇಕಂತ ಹೇಳಿ ಇಲ್ಲಿನ ಸಾರ್ವಜನಿಕರ ಒತ್ತಾಯ ಇದೆ. ಇಲ್ಲಿನ ಐತಿಹಾಸಿಕ ಕುರುಹುಗಳನ್ನ, ಅದ್ರ ಜೊತೆಗೆ ಐತಿಹಾಸಿಕ ಕುರುಹುಗಳು ನಶಿಸಿ ಹೋಗ್ತಾ ಇದ್ದಾವೆ. ಇಲ್ಲಿನ ನಿಧಿಗಳ ಹಾವಳಿಯಿಂದ ಭಾಳಷ್ಟು ಇಲ್ಲಿನ ಕುರುಹುಗಳು ಕೂಡ ಇಲ್ಲಿ ಕಳವಾಗ್ತಾ ಇರ್ತಕ್ಕಂಥದ್ದು ಈಗಾಗಲೇ ಕಂಡು ಬಂದಿದೆ. ಈ ಹಿಂದೆ ಸಂಗಮೇಶ್ವರ ದೇವಾಲಯ ಕೂಡ ದೋಚಿದ್ರು ಇಲ್ಲಿ ಹಲವು ಜನ ಕಳ್ಳರು ಸೇರಿ ಇಲ್ಲಿ. ಇದ್ರ ಬಗ್ಗೆ ಈಗಾಗಲೇ ಪೊಲೀಸ್ ಇಲಾಖೆ ಕೂಡ ಗಮನವನ್ನು ತಂದಿದ್ದಾರೆ ಇಲ್ಲಿನ ಸಾರ್ವಜನಿಕರು. ಇಂತಹ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಕೂಡ ಇಲ್ಲಿ ಒಂದು ಸ್ವಲ್ಪ ಗಸ್ತಿನ ವ್ಯವಸ್ಥೆಯನ್ನು ಮಾಡಿಕೊಂಡು ಇಲ್ಲಿ ಗಸ್ತು ತಿರುಗೋದ್ರ ಜೊತೆಗೆ ಈ ಒಂದು ರಕ್ಷಣೆಗೆ, ಕೋಟೆಯ ರಕ್ಷಣೆಗೆ ಮುಂದಾಗಬೇಕನ್ನೋದು ಇಲ್ಲಿ ಸಾರ್ವಜನಿಕರ ಒತ್ತಾಯವಾಗಿದೆ.
ಸ್ವಲ್ಪ ಎಲ್ಲ ಸಂರಕ್ಷಿಸಿ ಒಂದು ಸುಂದರವಾದ ಸ್ಥಾನವನ್ನಾಗಿ ಸ್ಥಳೀಯ ರಾಜಕೀಯ ಮುಖಂಡರು ಇದರ ಬಗ್ಗೆ ಸ್ವಲ್ಪ ಗಮನಹರಿಸಿ ಅಭಿವೃದ್ಧಿ ಮಾಡಿ ಸ್ಥಳೀಯವಾಗಿ ಒಂದು ಐತಿಹಾಸಿಕ ಸ್ಥಳವನ್ನಾಗಿ ಜಲದುರ್ಗ ಕೋಟೆಯನ್ನು ಮಾಡಬೇಕಂತ ನನ್ನ ಒಂದು ಈ ಅಭಿಪ್ರಾಯ.
ಕೊಡಗು, ಮೈಸೂರು, ಮಂಗಳೂರು ಆ ಕಡೆ ಎಲ್ಲ ಸಮುದ್ರ ನೋಡೋಕೆ ಮತ್ತು ನದಿ ನೋಡೋಕೆಲ್ಲ ಹೋಗ್ತೀವಿ ಇಲ್ಲಿಂದ ಅಲ್ಲಿಗೆ. ಅಲ್ಲಿ ಥರ ಇಂಪ್ರೂವ್ ಇಲ್ಲಿ ಮಾಡಿದ್ರಂದ್ರೆ ಅದಕ್ಕಿಂತ ದುಪ್ಪಟ್ಟು ಐತಿ ಇಲ್ಲೇ ನಮ್ಮ ಹತ್ರನೇ.
ಹಾಂ, ಕೃಷ್ಣ ನದಿ ಐತೆ, ಬೇಕಾದಂಗೆ ಎರಡು ತುಂಗಭದ್ರಾ ನದಿ ಎರಡು ಮಿಕ್ಸ್ ಆಗಿ ಬರುತ್ತಾ. ಇಂಥದನ್ನ ಇಲ್ಲಿ ಇಂಪ್ರೂವ್ ಮಾಡಿದ್ರಂದ್ರೆ ಅಲ್ಲಿಗೆ ಯಾಕೆ ಹೋಗ್ಬೇಕಣ್ಣ ನಾವು? ಇದಿಟ್ಕೊಂಡು ಇಲ್ಲೇ ಎಲ್ಲ ಬರುತ್ತಣ್ಣ. ಆದರೆ ಇಲ್ಲಿ ಇಂಪ್ರೂವ್ ಮಾಡೋರಿಲ್ಲ, ಇಂಪ್ರೂವ್ ಮಾಡೋರು ಬೇಕಷ್ಟೆ.
ಎಲ್ಲ ಇದು ಪಾಳು ಬಿದ್ದಿದೆ. ಸರ್ಕಾರದವ್ರು ಇದನ್ನು ಎಲ್ಲ ರಿಪೇರಿ ಮಾಡಿಸ್ಬೇಕಂತ ಕೇಳ್ಕೊತೀವಿ.
ಮತ್ತು ಇದ್ರ ಇವಾಗ ಪ್ರವಾಸಿ ತಾಣ ಅಂತ ಇದು ಹೇಳ್ತೀವಿ, ಇಲ್ಲಿ ಕುಂತ್ಕೊಳ್ಳೋಕ್ಕೆ ಇಲ್ಲಿ ಏನಾದ್ರು
ಇದು ಏನು ಏನು ಸವಲತ್ತು ಏನಿಲ್ಲ. ಸವಲತ್ತು ಮಾಡಬೇಕು. ಸವಲತ್ತು ಮಾಡಿದರೆ ಇನ್ನೂ ಜನಸಂಖ್ಯೆ ಭಾಳ ಬರ್ತದೆ.
ಜನಸಂಖ್ಯೆ ಬರುತ್ತೆ. ಇಂತಹ ಕೋಟೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಬೇರೆ ಕಡೆ ಎಲ್ಲೇನಿದೆ ನಾನು ನಿಮಗೆ?
ಇಂಥದ್ದು ಇಷ್ಟು ರಮಣೀಯವಾದ ಸ್ಥಳ ಎಲ್ಲಿ ಇಲ್ಲ.
ಹಾಂ.
ಪ್ರವಾಸಿಗರು ಬಂದರೆ ಸೌಲಭ್ಯಗಳು ಇರಲಿ. ಯಾವುದು ಅಂಗಡಿಗಳು ಇಲ್ಲ, ಯಾವುದು ಜನ ಬರೋ ಹೋಗೋಕ್ಕೆ ಪಾರ್ಕ್ ಇಲ್ಲ, ಏನಿಲ್ಲ. ಅದಕ್ಕೋಸ್ಕರ ಮುಂದೆ ಬಂದು ಹೋಗೋದಕ್ಕೋಸ್ಕರ ಚೆನ್ನಾಗಿರಲಿ, ಗೌರ್ಮೆಂಟ್ದಿಂದ ಸ್ವಲ್ಪ ಚೆನ್ನಾಗಿ ಮಾಡಿಕೊಳ್ಳಿ ಅಂತ ನಾವು ಕೇಳ್ಕೊಳ್ತೇವೆ.
ಜಲದುರ್ಗ ಕೋಟೆಯ ಅಭಿವೃದ್ಧಿಗಾಗಿ 2019-20ನೇ ಸಾಲಿನಲ್ಲಿ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ 1 ಕೋಟಿ ರೂಪಾಯಿ ಬಿಡುಗಡೆಯಾಗಿತ್ತು. ಆದರೆ ಪ್ರವಾಸೋದ್ಯಮ ಅಭಿವೃದ್ಧಿಗಾಗಿ ಇಲ್ಲಿ ಯಾವುದೇ ಕೆಲಸಗಳು ನಡೆದಿಲ್ಲ ಎನ್ನುವುದು ಸ್ಥಳೀಯರ ಆರೋಪ. ಪ್ರವಾಸಿಗರಿಗೆ ಇಲ್ಲಿ ಮೂಲ ಸೌಕರ್ಯಗಳೇ ಇಲ್ಲ. ಕೋಟೆ ಪಕ್ಕವೇ ನದಿ ಹರಿಯುತ್ತಿದ್ದರೂ ಕೋಟೆಗೆ ಆಗಮಿಸುವ ಪ್ರವಾಸಿಗರಿಗೆ ಕುಡಿಯುವ ನೀರಿನ ಸೌಲಭ್ಯವಿಲ್ಲ. ಪ್ರವಾಸಿಗರನ್ನ ಸೆಳೆಯಲು ಸುಂದರ ಉದ್ಯಾನವನ ಇಲ್ಲಿ ನಿರ್ಮಿಸಬೇಕಿದೆ. ಇದಲ್ಲದೆ ಪ್ರವಾಸಿಗರ ಅನುಕೂಲಕ್ಕಾಗಿ ಯಾತ್ರಿ ನಿವಾಸ ನಿರ್ಮಿಸಬೇಕಿದೆ. ಕೋಟೆಗೆ ಆಗಮಿಸುವ ಪ್ರವಾಸಿಗರಿಗೆ ತಾಲೂಕು ಕೇಂದ್ರದಿಂದ ಸಾರಿಗೆ ಸೌಲಭ್ಯ ಕಲ್ಪಿಸಬೇಕು. ಇದಲ್ಲದೆ ಕೋಟೆ ಒಳಗೆ ಹಾಗೂ ಹೊರಗೆ ವಿದ್ಯುತ್ ದೀಪಗಳನ್ನು ಅಳವಡಿಸಿ ಕೋಟೆಯ ಸೌಂದರ್ಯವನ್ನು ಹೆಚ್ಚಿಸುವ ಕೆಲಸವನ್ನು ಅಧಿಕಾರಿಗಳು, ಜನಪ್ರತಿನಿಧಿಗಳು ಮಾಡಲು ಮುಂದಾಗಬೇಕು ಎನ್ನುವುದು ಸ್ಥಳೀಯರ ಆಗ್ರಹವಾಗಿದೆ.